ವೀಕ್ಷಕರೇ ನಮಸ್ತೆ. ಇವತ್ತಿನ ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ, ಸೌಜನ್ಯ ಕೇಸ್ದು ಜಡ್ಜ್ಮೆಂಟ್ ಕಾಪಿ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಆಸ್ ಯೂಶುವಲಿ ಇದ್ರ ನಿಮ್ಗೆ ಕತೆ ಗೊತ್ತೇ ಇದೆ. 12 ವರ್ಷದ ಮುಂಚೆ ನಡೀತು. ಕ್ರೌರ್ಯವಾಗಿ, ಕೆಟ್ಟದಾಗಿ, ಕ್ರೂರಿಯಾಗಿ ಆ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ಚಿತ್ರಹಿಂಸೆ ಕೊಟ್ಟು ಯಾವ್ದೋ ಒಂದು ನದಿಗೆ, ನೇತ್ರಾವತಿ ನದಿಯ ಪಕ್ಕದಲ್ಲೇ ಹಾಕ್ಬಿಟ್ಟು ಹೊರಟೋದ್ರು. ನಾವಲ್ಲ, ಅವರಲ್ಲ, ಸಂತೋಷ್ ರಾವು ಅವೆಲ್ಲ ನಿಮ್ಗೆ ಗೊತ್ತೇ ಇದೆಯಲ್ಲ, ಪರ ವಿರೋಧ ಏನು ಎತ್ತ ಅನ್ಬಿಟ್ಟು. ಸೊ 3 ದಿನಗಳ ಒಂದು ವಾರದ ಹಿಂದೆ ಮಾಮೂಲಿ ಕೋರ್ಟ್ ರಿಟ್ ಅರ್ಜಿ ಹಾಕಿದ್ರು. 3 ಜನ ಹಾಕಿದ್ರು. ಸಿಬಿಐ, ಸೌಜನ್ಯ ಮನೆ ಒಂದು, ಅದಾದ್ಮೇಲಿಂದ ಸಂತೋಷ್ ರಾವ್ ಮನೆ ಕಡೆಯವರೊಬ್ರು. ಅವ್ರ 3 ರಿಟ್ ಅರ್ಜಿಗಳು ಕ್ಲಿಯರ್ ಆಗಿ ಕ್ಲೀನ್ ಆಗಿ ಕ್ಯಾನ್ಸಲ್ ಆಗಿದೆ. ಸಿಬಿಐಗೂ ಕೂಡ ಚೀಮಾರಿ ಆಗಿದೆ, ಕೆಟ್ಟದಾಗ ಚೀಮಾರಿ ಆಗ್ಬಿಟ್ಟಿದೆ. ಯಾವ ತರ ಅಂತ ಹೇಳಿದ್ರೆ, ನೀವು ಹೋದ್ ಸರಿ ವಿಡಿಯೋದಲ್ಲಿ ನಾನು ಹಾಕಿದ್ನಲ್ಲ ಅದೇ ತರ ಸಂತೋಷ್ ರಾವೇ ವಿಟ್ನೆಸ್ ಅಂತ ಹೇಳಿದ್ರು ಅವರು. ಬಟ್ ಕೋರ್ಟ್ ಯಾವ್ದು ಹೈಕೋರ್ಟ್ ಏನಂತ ಹೇಳಿದೆ ಅಂತ ಹೇಳಿದ್ರೆ, Santosh Rao is not a criminal, is a genuine ಅನ್ನೋ ಹಂಗೆ ಸಾಕ್ಷಿ ಹೊರಗೆ ಬಂದಿದೆ. ಈ ಒಂದು ಸಾಕ್ಷಿನಲ್ಲಿ, ಈ ಒಂದು ಇದ್ರಲ್ಲಿ, ಜಡ್ಜ್ಮೆಂಟ್ ಕಾಪಿನಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಕೇಳಿ ಬಂಧುಗಳೇ. ಸೊ ಆಸ್ ಯೂಶುವಲಿ ಒಂದು ಸ್ಟೇಟ್ಮೆಂಟ್ ಇದೆ ಜಡ್ಜ್ಮೆಂಟ್ ಕಾಪಿ ಬಂದಿರೋದು. There is no evidence about Santosh Rao, he is not a criminal. ಯಾವುದೇ ತರ ಎವಿಡೆನ್ಸ್ ಇಲ್ಲ ಸಂತೋಷ್ ರಾವ್ ಮೇಲೆ, ಅವನು ಕ್ರಿಮಿನಲ್ ಅಂತಲ್ಲ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕಲ್ವಾ? ಅದ್ರ ಜೊತೆಗೆ ಇನ್ನೊಂದು ಸ್ಟೇಟ್ಮೆಂಟ್ ಇದೆ, ಹಾಗೆ ಹೇಳ್ತೀನಿ ಕೇಳ್ಕೊಳ್ಳಿ. If Santosh Rao was not the one who committed criminal, there must be a somebody else, there must be a somebody else. This definitely demands re-investigation. ಈ ಒಂದು ಕೇಸು ರೀಇನ್ವೆಸ್ಟಿಗೇಷನ್ ಬೇಕೇ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದೆ. ಯಾವಾಗ ಸಂತೋಷ್ ರಾವು ಕ್ರಿಮಿನಲ್ ಅಲ್ಲ ಅಂತ ಹೇಳಿದಾಗ. ಸೊ ಕ್ಲಿಯರ್ ಕಟ್ ಆಗಿ ಸಿಬಿಐ ವಾದ ಅಲ್ಲಿಗೆ ಹೋಯ್ತು. ಸಿಬಿಐಗೆ ಒಂಥರ ಮುಖದ ಮೇಲೆ ಹೊಡೆದಂಗೆ ಆಗಿದೆ. ಈ ವಿಚಾರಕ್ಕೆ ಬಂದ್ರೆ ನಾನು ಸ್ವಲ್ಪ ರೂಡ್ ಆಗಿ ಮಾತಾಡೋದು, ಸೌಜನ್ಯ ವಿಚಾರಕ್ಕೆ ಬಂದ್ರೆ. ಸೊ ಈ ಸ್ಟೇಟ್ಮೆಂಟ್ ಗೊತ್ತಾಯ್ತಲ್ವಾ ನಿಮ್ಗೆ? ಇನ್ನೂ ಒಂದ್ಸರಿ ಹೇಳ್ತೀನಿ. This is definitely demands reinvestigation when one who committed crime, there must be somebody else. Santosh Rao ಅಂತೂ ಕಮಿಟ್ ಮಾಡಿಲ್ಲ, ಬೇರೆಯವ್ರು ಇನ್ಯಾರು ಆಗಿರ್ಲೇಬೇಕಲ್ಲ. ಅಥವಾ ಪ್ರಾಣಿಗಳೇನಾದ್ರೂ ಮಾಡಕ್ಕಾಗತ್ತಾ? ಅಥವಾ ಅಲ್ಲಿ ಯಾವ್ದಾದ್ರು ಇದು ಪಕ್ಷಿ, ಇನ್ನ ಪರಿಸರ ಅವೆಲ್ಲ ಸೇರ್ ಮಾಡಕ್ಕಾಗತ್ತಾ ರೇಪ್ನ ಅಥವಾ ಮರ್ಡರ್ನ? ಮಾಡ್ಲೇಬೇಕು ತಾನೆ ಸಂತೋಷ್ ರಾವ್ ಬಿಟ್ಟು ಬೇರೆಯವರು, ಅವನಲ್ಲ ಅಂತ ಹೇಳದ್ಮೇಲೆ. ಸೊ ಈ ತರ ಒಂದು ಹೈಕೋರ್ಟ್ ಜಡ್ಜ್ಮೆಂಟ್ ನ ರಿಲೀಸ್ ಮಾಡಿದೆ. ಒಂದು ಇದಾಯ್ತು ಅಂತ ಹೇಳಿದ್ರೆ, ರೀ ಇನ್ವೆಸ್ಟಿಗೇಷನ್ ಮೇಲೆ ಹೋಗ್ತಾರೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಒಂದ್ 2-3 ಸ್ಟೇಟ್ಮೆಂಟ್ ಇದೆ, ನಿಧಾನ ಕೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಬಂಧುಗಳೇ. There were no eye witness.
The case depend on circumstance nobody saw the girl being forcibly taken by suspect or somebody else. Medical evidence cannot be improved and so also forensic evidence. If did not fulfill that in the collected time of golden hours, ಆ ಟೈಮ್ ಏನಿದೆ ವಿತ್ ಇನ್ 12 years before ಅಲ್ಲಿ 1 year 2 year ಏನಿದೆ ಅದನ್ನ ಗೋಲ್ಡನ್ ಅವರ್ ಅಂತ ಮೆನ್ಷನ್ ಮಾಡಿದ್ದಾರೆ ಕೋರ್ಟ್. ಆ ಗೋಲ್ಡನ್ ಅವರ್ ಒಳಗಡೆ ಆ ಒಂದು ಸಸ್ಪೆಕ್ಟ್ ಏನಿದೆ ಅದನ್ನ ಕಂಡಿಡಿಯಕ್ ಆಗ್ಲಿಲ್ಲ. ಈಗ ರೇಪ್ ಮಾಡಿದಾಗ ಎಲ್ಲೆಲ್ಲಿ ಸಿಗುತ್ತೆ ಸಹಜವಾಗಿ, who will done, ಆ ವೆಜಿನ ಇದಕ್ಕೆಲ್ಲ ಹೆಂಗಾಯ್ತು, ಯಾವ ತರ ಇದಾಯ್ತು, ಆ ವಿಚಾರ ಗೊತ್ತಾಗ್ಬಿಡುತ್ತೆ. ಅದು ಅದ್ಯಾವುದು ಇಲ್ಲ, ಗೋಲ್ಡನ್ ಅವರ್ ಅಲ್ಲಿ ಕಲೆಕ್ಟ್ ಆಗಿಲ್ಲ. ಸೊ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ no useful purpose would be served if the investigation is permitted. So investigation permit ಮಾಡಿದ್ರು ಕೂಡ 12 ವರ್ಷ ಆಗ್ಬಿಟ್ಟಿದೆ, ಯಾವುದೇ ತರ ಸಾಕ್ಷಿನ ಇಟ್ಕೊಂಡಿರಲ್ಲ, ಸಿಗಲ್ಲ, ಎಲ್ಲ ರಬ್ಬಾಗ್ ಹೋಗಿರುತ್ತೆ. ಸೊ ಮಾಡಿರೋ ವ್ಯಕ್ತಿಗಳು ಎಷ್ಟು ಪವರ್ಫುಲ್ ಅಂತ ಯೋಚನೆ ಮಾಡಿ, ನೀವು ನೋಡ್ತಿರೋರು ಎಷ್ಟು ಪವರ್ಫುಲ್ ಅಂತ ಯೋಚನೆ ಮಾಡಿ. ನಮಗೆ ಯಾವಾಗ ನಮಗೆ ಜಯ ಸಿಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡೋಣ, ಸಿಕ್ಕೇ ಸಿಗುತ್ತೆ. ಆದ್ರೆ ಸೊ ಇದನ್ನಿರ್ಲಿ, ನನ್ಗೆ ಇದು ಸ್ವಲ್ಪ ಇದಾದಂಗೆ ಈ ತರ ಹೇಳ್ತೀನಿ ನಾನು. ಸೊ ಇದಾಯ್ತು ಅಂತ ಹೇಳಿದ್ಮೇಲೆ ಸೊ ಜನರಲ್ ಆಗಿ ಕೋರ್ಟ್ ಅಲ್ಲಿ ಕರ್ಕೊಂಡು ಹೋಗುವಾಗ ಆ ಹೆಣ್ಮಗ್ಳನ್ನ ಫೋರ್ಸಿಬಲಿ ಕರ್ಕೊಂಡು ಹೋಗುವಾಗ ಯಾರು ನೋಡಿಲ್ಲ, ನೋಡಿರೋದಕ್ಕೆ ಸಾಕ್ಷಿ ಇಲ್ಲ. ಅದು ಬಿಟ್ಟು ಆ ಸರ್ಕಮ್ಸ್ಟೆನ್ಸ್ ಅಲ್ಲಿ ಯಾರು ಪ್ರೆಸೆಂಟ್ ಇರೋರು ಇಲ್ಲ, ಯಾವಾಗ ರೇಪ್ ಮಾಡ್ತಿರುವಾಗ ಸರ್ಕಮ್ಸ್ಟೆನ್ಸ್ ಅಲ್ಲಿ ಪ್ರೆಸೆಂಟ್ ಇರೋರು ಇಲ್ಲ, ಅದಕ್ಕೂ ಸಾಕ್ಷಿಗಳಿಲ್ಲ. ಇನ್ನು ಸಾಕ್ಷಿಗಳಂತ ಉಳಿದಿದ್ರೆ ಈಗ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದು, ರೇಪ್ ಅಟೆಂಪ್ಟ್ ಮಾಡಿರೋದು, ಹೇರೆಲ್ಲ ಮಾಮೂಲಿ ಆಸ್ ಯೂಶುವಲಿ ಗೊತ್ತಿರುತ್ತಲ್ಲ ಸಹಜವಾಗಿ. ಈಗ ತಾನೇ ಸುಮಾರು ರೇಪ್ಗಳು 15 ದಿನಕ್ಕೊಂದ್ಸರಿ ಅನ್ನೋ ಹಂಗೆ ಆಗ್ತಾನೆ ಇದೆ, ನಮ್ಮ ರಾಜ್ಯದಲ್ಲಿ, ಪರ ರಾಜ್ಯದಲ್ಲಿ, ದೇಶದಲ್ಲಿ ಆಗ್ತಾನೆ ಇದೆ, ಗೊತ್ತಿರುತ್ತೆ ಸಹಜವಾಗಿ ನಿಮ್ಗೆಲ್ಲ. ಸೊ ಇದು ಒಂದಾಯ್ತು ಅಂತ ಹೇಳಿದ್ರೆ, ಇನ್ನ CBIನ ಪರವಾಗಿ ಮಾತಾಡಿರೋ ಪ್ರಸನ್ನ ಕುಮಾರ್ ಅವ್ರೇನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ರೀಇನ್ವೆಸ್ಟಿಗೇಷನ್ ಮಾಡೋದ್ ಬೇಡ ಅಂತ ಹೇಳಲ್ಲ, ಆದರೆ ಸೇಮ್ ಇನ್ವೆಸ್ಟಿಗೇಷನ್ ಮಾಡಿದ್ರು ಯಾವುದೇ ತರ ಸಾಕ್ಷಿಗಳು ಇಲ್ವಲ್ಲ ಅನ್ನೋ ಕ್ವಶನ್ ಅವರಿಗೆ. ಬಟ್ ಇದನ್ನ ಜಸ್ಟಿಸ್ ತಗೊಂಡು ಮಾಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ 100% ಸಿಗುತ್ತೆ, ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ನಾವು ನೀವು ನೋಡ್ತಿರೋರು ಯಾವತ್ತಾದ್ರೂ ಒಂದಿನ ಗೆದ್ದೇ ಗೆಲ್ತೀವಿ. ಇದೇ ವಿಡಿಯೋನ ಅವ್ರ ಮನೆಗೆ ಹೋಗಿ ಮಾಡ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡ್ ಬರ್ತೀವಿ. ಆಕ್ಚುಲಿ ಇದಕ್ಕಿಂತ ಮುಂಚೆ ನಾನು ವಿಡಿಯೋ ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಇರ್ಲಿಲ್ಲ. ಅದಕ್ಕಿಂತ ಮುಂಚೆ 2-3 ಸಾರಿ ಹೋಗಿದ್ದೀನಿ ಸೌಜನ್ಯ ಅವ್ರ ಮನೆಗೆ, ಅವ್ರ ತಾಯಿ ಜೊತೆ ಮಾತಾಡಿದೀನಿ, ಮಗನ್ ತಮ್ಮನ್ ಜೊತೆ ಮಾತಾಡಿದೀನಿ, ಸೌಜನ್ಯ ಅವ್ರ ತಮ್ಮನ್ ಜೊತೆ ಮಾತಾಡಿದೀನಿ. ಅವ್ರ full frame history clear cut ಆಗಿ ಗೊತ್ತು ನನಗೂ.
ಸೊ ಇಷ್ಟು. ನೆಕ್ಸ್ಟ್ ಇನ್ಯಾವ್ದು ಅಂತ ಹೇಳಿದ್ರೆ, ಸಹಜವಾಗಿ ನಿಮ್ಮೆಲ್ಲರಿಗೂ ಹೋದ್ ಸರಿ ಯಾವಾಗ CBI Santosh ರಾವೇ ಕ್ರಿಮಿನಲ್ ಅಂತ ಹೇಳ್ತು, but High Court is not a criminal ಅಂತ ಜಸ್ಟಿಫೈ ಆಯ್ತು. ಆ ಟೈಮಲ್ಲಿ ಏನಾಯ್ತು, ಸಂತೋಷ್ ರಾವ್ ಪರಿಹಾರ ಕೊಡ್ಬೇಕು ಅನ್ನೋದು ಎಲ್ಲರಿಗೂ ಕ್ವಶನ್ ಬಂದೇ ಬರುತ್ತಲ್ವಾ? ಯಾಕೆಂದ್ರೆ 12 ವರ್ಷ, ಒಂದು ದಶಕಗಳ ಮೇಲೆ 2 ವರ್ಷ ಜೈಲಲ್ಲಿರೋದು, ಫ್ಯಾಮಿಲಿ ಹೋಗಿದೆ, ಅವ್ನ ಲೈಫೇ ಹೋಗಿದೆ, ಅವ್ನ ಜಾಬ್ ಹೋಗಿದೆ, ಇಡೀ ಜೀವನನೇ ಸರ್ವನಾಶ ಆಗೋಗಿದೆ. ಸೊ ಇದ್ರ ಬಗ್ಗೆ ಕೋರ್ಟ್ ಏನ್ ಹೇಳುತ್ತೆ, ಈ ಒಂದು ಜಡ್ಜ್ಮೆಂಟ್ ಕಾಪಿ ಏನ್ ಹೇಳುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನಿಧಾನಕ್ಕೆ ಸ್ವಲ್ಪ ಕ್ಲಿಯರ್ ಆಗಿ ಕೇಳಿ. In regard to compensation claimed by Santosh Rao, in regard to compensation claimed by Santosh Rao, this court cannot decide it. ಈ ಕೋರ್ಟ್ ಡಿಸೈಡ್ ಮಾಡಕ್ ಆಗಲ್ಲ. The quantum of compensation to be fixed, the quantum of compensation is fixed is a question of fact and therefore is a liberty to initiate independent action in the appropriate form. ಅವನಿಗೆ ಸ್ವಾತಂತ್ರ್ಯ ಇದೆ, ಅವನೇ ಖುದ್ದಾಗಿ ನಿಂತ್ಕೊಂಡು ಯಾವ ತರ ಒಂದು ಪ್ಲಾಟ್ಫಾರ್ಮ್ ನ ಮಾಡ್ಕೊಂಡು ಜಸ್ಟಿಸ್ ನ ತಗೊಂಡು ಆ ಕ್ವಾಂಟಮ್ ಆಫ್ ಕಂಪನ್ಸೇಷನ್ ನ ತಗೊಳಕ್ಕೆ ಜಸ್ಟಿಸ್ ಇದೆ. ಆದರೆ ಹೈಕೋರ್ಟ್ ಇದನ್ನ ಜಡ್ಜ್ ಮಾಡಕ್ ಆಗಲ್ಲ ಅಂತ ಒಂದು ಈ ಜಡ್ಜ್ಮೆಂಟ್ ಕಾಪಿನಲ್ಲಿ ರಿಲೀಸ್ ಮಾಡಿದ್ದಾರೆ. ಯಾಕೆ ಜಡ್ಜ್ ಮಾಡಕ್ ಆಗಲ್ಲ, ಏನು ಎತ್ತ ಅನ್ನೋದು ನಮಗೂ ಕ್ಲಿಯರ್ ಆಗಿ ಗೊತ್ತಿಲ್ಲ. ನಾವೇನು we are not a law students ಅಥವಾ ಏನು ಅಂತ ಯಾರನ್ನಾರು ವಿಚಾರಿಸಿದಾಗ ಗೊತ್ತಾಗ್ಬೋದು ಇದನ್ನ. ಸೊ ಇದನ್ನ ಸಂತೋಷ್ ರಾವ್ ಬಗ್ಗೆ ಪರಿಹಾರದ ಬಗ್ಗೆ ಹೇಳಿದ್ದಾರೆ. ಇನ್ನೂ ಒಂದ್ಸರಿ ಓದೋಣ ಅಂತ ಹೋದ್ರೆ ಟೈಮ್ ತಗೊಳುತ್ತೆ ಇದು. ಸೊ ಇಲ್ಲೇನಾಗುತ್ತೆ, ಕ್ವಾಂಟಮ್ ಆಫ್ ಕಂಪನ್ಸೇಷನ್ ನ ಬೇರೆ ಕೋರ್ಟ್ ಇಂದ ನೋಡಿ ಅಲ್ಲಿಂದ ಮತ್ತೆ ಇನಿಷಿಯಲ್ ಕೋರ್ಟ್ ಇಂದ ತಗೊಂಬಂದ್ ತಗೊಂಬಂದ್ ಹೈಕೋರ್ಟ್ ನಿಲ್ಲಿಸ್ಕೊಬೋದು ಅನ್ನೋದು ಮೋಸ್ಟ್ ಪ್ರಾಬಬ್ಲಿ ಅವ್ರ ಉದ್ದೇಶ ಇರಬಹುದು. ನಾನು ಕ್ಲೀನ್ ಆಗಿ ಗೊತ್ತಾಗಲ್ಲ ಅದು. ಸೊ ಇಷ್ಟು ವಿಚಾರಗಳು ಈ ಒಂದು ಜಡ್ಜ್ಮೆಂಟ್ ಕಾಪಿನಲ್ಲಿ ರಿಲೀಸ್ ಆಗ್ತಾ ಹೋಗಿದೆ. ಸೊ ನೆಕ್ಸ್ಟ್ ಇನ್ ಯಾವ ತರ ಗೇಟ್ ಓಪನ್ ಆಗ್ಬೋದು ಅಂತ ಹೇಳಿದ್ರೆ, 100% ಜಸ್ಟಿಸ್ ಸುಪ್ರೀಂ ಕೋರ್ಟ್ ಅಲ್ಲಿ ಸಿಗುತ್ತೆ ಅನ್ನೋದು ಸೌಜನ್ಯ ಪರ ಬೆಂಬಲಿಗರಿದಾರಲ್ಲ ಅವರ ಉದ್ದೇಶ, ಸೇರ್ಕೊಂಡು ನಮ್ಮ ಉದ್ದೇಶ. ಅವ್ರ ಜೊತೆ ಯಾವಾಗ್ಲೂ ಇರ್ತೀವಿ ನಾವು, ನಮ್ ಜೊತೆನೂ ಅವ್ರು ಇದ್ದೇ ಇರ್ತಾರೆ. ಸುಪ್ರೀಂ ಕೋರ್ಟ್ ಈ ಕೇಸ್ನ ಟರ್ನ್ ಮಾಡಿದ್ರೆ ಯಾರು ಮಹೇಶ್ ರೆಡ್ಡಿ ತಿಮ್ಮರೆಡ್ಡಿ ಇದ್ದಾರೆ, ಅವ್ರ ಜೊತೆ ಇನ್ನೊಬ್ರು ಇದ್ದಾರೆ, ಅವರೆಲ್ಲ ಯಾರಿದ್ದಾರೆ ಅವ್ರ ಜೊತೆ ಸಿಕ್ಕೇ ಸಿಗುತ್ತೆ ಅನ್ನೋದೊಂದು ನಮ್ಮ ಒಂದು ದೊಡ್ಡ ಉದ್ದೇಶ. ಸೊ ಈ ವಿಚಾರನ ನಾನು ನಿಮ್ ಮುಂದೆ ಇಡಬೇಕು ಕ್ಲಿಯರ್ ಆಗಿ. ಮತ್ತೆ ಇನ್ನೊಂದೇನಂದ್ರೆ ಈ ಕಾನ್ಸೆಪ್ಟ್, ಸಾರಿ, ಈ ಇದಿದೆಯಲ್ಲ ಇದು, ಈ ಒಂದು 12 ವರ್ಷದ ಸ್ಟೋರಿ ಯಾವಾಗ್ಲೂ ಆ ನ್ಯಾಯ ಸಿಗಗಂಟ್ಲೂ ಇದಕ್ಕೆ ಈ 12 ವರ್ಷ ಆಗಿರೋ ಘಟನೆಗೆ ಜೀವಂತ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಚಾರನ ವಿಡಿಯೋ ಮಾಡಿ ಹಾಕ್ತಿರೋದು. ಸೊ ನಿಮ್ಗೇನಾದ್ರೂ ಒಂದು ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ಬಂಧುಗಳೇ. Thank you.